ರಸಗೊಬ್ಬರ ಅಂಗಡಿಯಲ್ಲಿ ಮಾಲೀಕರು ಪಿಸಿ ಬುಕ್ನಲ್ಲಿ ಎಂಟ್ರಿ ಮಾಡಬೇಕು. ಜೊತೆಗೆ ಒಳ್ಳೆಯ ಕಂಪನಿಯಿಂದ ಉತ್ತಮ ಗುಣಮಟ್ಟದ ಪದಾರ್ಥಗಳು ಬಂದಿದೆಯಾ ಎಂದು ತಿಳಿದುಕೊಳ್ಳಬೇಕೆಂದು ಸಹಾಯಕ ಕೃಷಿ ನಿರ್ದೇಶಕ ಅನಿಲ್ ಕುಮಾರ್ ತಿಳಿಸಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನಡೆದ ಕೃಷಿ ಪರಿಕರ ಮಾರಾಟಗಾರರೊಂದಿಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಅಂಗಡಿಗಳಲ್ಲಿ ಖರೀದಿಸಿದ ಯಾವುದೇ ಪದಾರ್ಥಗಳು ಸರಿಯಿಲ್ಲ, ಕಳಪೆ ಎಂಬುದರ ಬಗ್ಗೆ ರೈತರು ಇಲಾಖೆಗೆ ದೂರು ನೀಡಿದರೆ ಗೊಬ್ಬರದ ಅಂಗಡಿಯ ಮಾಲೀಕನ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತದೆ. ಆದ್ದರಿಂದ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಒಳ್ಳೆಯ ಕಂಪನಿಯ ಪದಾರ್ಥಗಳನ್ನು ಪಡೆದು ವಸ್ತುಗಳನ್ನು ಪರಿಶೀಲಿಸಿ ರೈತರಿಗೆ ಮಾರಾಟ ಮಾಡಿ ಎಂದು ತಿಳಿಸಿದರು. ಈ ಸಂದರ್ಭ ಕೃಷಿ ಉಪನಿರ್ದೇಶಕ ರಾಜು, ಗಾವಡಗೆರೆ ಕೃಷಿ ಅಧಿಕಾರಿ ಶ್ರೀಕಾಂತ್, ಗೊಬ್ಬರ ಮಾರಾಟಗಾರರಾದ ಗಿರೀಶ್ ಹಾಗೂ ರಾಜಶೇಖರ್ ಸೇರಿದಂತೆ ತಾಲೂಕಿನ ಎಲ್ಲ ಗೊಬ್ಬರ ಅಂಗಡಿಯ ಮಾರಾಟಗಾರರು ಹಾಜರಿದ್ದರು.
ಲೈಸೆನ್ಸ್ ತೊಗೊಂಡಿದ್ದಾರಾ, ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ಆಗಿದೆಯಾ, ಮತ್ತು ಅವ್ರದ್ದು ಕ್ವಾಲಿಟಿ ಟೆಸ್ಟ್ ಆಗಿದೆಯಾ, ಏನು ಸ್ಪೆಸಿಫಿಕೇಷನ್ಸ್ ಇದೆ, ಅದೆಲ್ಲವನ್ನು ತಿಳ್ಕೊಂಡು ಕೇಳಿಕೊಂಡು ಅಂಥ ಪ್ರಾಡಕ್ಟ್ಗಳನ್ನ ಮಾತ್ರ ನಿಮ್ಮ PCಗೆ ಎಂಟ್ರಿ ಮಾಡಿಸ್ಕೊಳ್ಳಿ. ಯಾವುದೋ ಅನ್ನೆಸೆಸರಿ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ PCಗೆ ಎಂಟ್ರಿ ಮಾಡಿಸ್ಕೊಂಡು ಮಾರಾಟ ಮಾಡಿ. ನಾಳೆ ದಿವಸ ಏನಾದರೂ ರೈತನ ಕಡೆಯಿಂದ ಕಂಪ್ಲೇಂಟ್ ಬಂತು ಅಂತಂದರೆ ಆ ಕಂಪ್ಲೇಂಟ್ಗೆ ನಾವು ವೆರಿ ಸಿವಿಯರ್ ಮತ್ತು ಸ್ಟ್ರಿಕ್ಟ್ ಆ್ಯಕ್ಷನ್ನ ಖಂಡಿತವಾಗಿ ಮಾಡೇ ಮಾಡಬೇಕಾಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಆಸ್ಪದವನ್ನು ಕೊಡೋಕೆ ಹೋಗ್ಬೇಡಿ. ಆನಂತರ ಬಿಲ್ಲು ಕಡ್ಡಾಯವಾಗಿ ಬಿಲ್ ಕೊಡಿ. ಅದು ಯಾವುದೇ ಪ್ರಾಡಕ್ಟ್ ಆಗಿರಲಿ, ಬಿಲ್ ಯಾಕೆ ಅತ್ಯವಶ್ಯಕ ಅಂತಂದರೆ ನಿಮಗೆಲ್ಲ ಗೊತ್ತಿದೆ. ನಾಳೆ ದಿವಸ ಏನಾದರೂ ಒಂದು ಮೆಟೀರಿಯಲ್ಲು ಅಪ್ಲೈ ಮಾಡಿ ಅಥವಾ ಒಂದು ಬಿತ್ತನೆ ಬೀಜವನ್ನು ರೈತ ಹಾಕಿ ಅದೇನೋ ಫೇಲ್ಯೂರ್ ಆಗೋಯ್ತು, ಜರ್ಮಿನೇಷನ್ ಫೇಲ್ಯೂರ್ ಆಗೋಯ್ತು, ಇಲ್ಲಾಂತಂದರೆ ಒಂದು ಪೆಸ್ಟಿಸೈಡ್ ಹೊಡೆದಿದ್ದ ರೈತ, ಅದು ಪೆಸ್ಟಿಸೈಡಿಂದ ಏನೋ ಅಡ್ವರ್ಸ್ ಎಫೆಕ್ಟ್ ಆಯಿತು ಅಂಥ ಸನ್ನಿವೇಶದಲ್ಲಿ ಅದು ಏನಕ್ಕೆ ಅದು ಆಯಿತು ಅಂತ ಗೊತ್ತಾಗಬೇಕು ಅಂತಂದರೆ ನೀವು ಬಿಲ್ ಕೊಟ್ಟಿರಬೇಕು. ಬಿಲ್ ಕೊಟ್ಟಿದ್ದರೆ ಅದು ನೀವೇನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರಲ್ಲ, ನೀವು ಜಸ್ಟ್ ಆಥರೈಸ್ಡ್ ಡೀಲರ್ ಇರ್ತೀರಾ, ನೀವು ಅದನ್ನು ಕೊಟ್ಟಿರ್ತೀರ. ಅಂಥ ಸಂದರ್ಭದಲ್ಲಿ ಕಂಪ್ನಿ ಮೇಲೆ ಕೇಸ್ ಹಾಕಿ ಅವರಿಗೆ ಸೂಕ್ತವಾದ ಪರಿಹಾರನ ಕೊಡಿಸ್ಲಿಕ್ಕೆ ಸಹಾಯ ಆಗ್ತದೆ. ಇಲ್ಲ ನೀವು ಸರಿಯಾದ ಬಿಲ್ ಕೊಟ್ಟಿಲ್ಲ ಅಥವಾ ನಿಮ್ಮ ಲೆವೆಲಲ್ಲೇ ತಪ್ಪಾಗಿದೆ ಅಂತಂದರೆ ಮೊದಲನೇ ಇದು ಅಪರಾಧಿ ನೀವೇ ಆಗ್ತೀರ ಅವಾಗ. ಆ ಕಾರಣಕ್ಕೋಸ್ಕರ ನೀವು ಕರೆಕ್ಟಾಗಿ ಪ್ರಾಪರಾಗಿ ಬಿಲ್ ಕೊಟ್ಟು ರೈತನಿಗೆ ಅವನ ಹತ್ರ ಏನೋ ಸಮಸ್ಯೆ ಆಯಿತು ಅಂತಂದರೆ ಅವನ ಬಿಲ್ ಸಮೇತ ಅಥವಾ ಅವನ ಬ್ಯಾಗ್ ಚೀಲದ ಸಮೇತ ಅಥವಾ ಒಂದು ಬಾಟ್ಲದು ಖಾಲಿ ಬಾಟ್ಲು ಸಮೇತ ಬರ್ತಾನೆ. ಆವಾಗ ನಿಮಗೆ ಈಸಿ ಆಗುತ್ತೆ. ಏನು ಇಂಥ ನನ್ನ ಪ್ರಾಡಕ್ಟ್ ಇದು, ನಾನು ಕೊಟ್ಟಿದ್ದೆ, ಇಂಥ ಕಂಪ್ನಿಯಿಂದ ಬಂದಿತ್ತು, ಸೊ ಇದರಿಂದ ಏನೋ ತೊಂದರೆ ಆಗಿದೆ, ಆ ಕಂಪ್ನಿಯವನ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ನೀವು ಕೂಡ ಧೈರ್ಯವಾಗಿ ರೈತನ ಜೊತೆ ನಮ್ಮನ್ನು ಅಪ್ರೋಚ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವೇ ಅಪರಾಧಿ ಸ್ಥಾನದಲ್ಲಿ ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಯಾಕೆಂದರೆ ನಾವು ನಿಮ್ಮ ರೈತನೇ ಆಗಿರ್ತಾನೆ, ನಿಮ್ಮ ಕ್ಲೈಂಟೇ ಆಗಿರ್ತಾನೆ. ಹಾಗಾಗಿ ಅಂಥವನ್ನೆಲ್ಲವೂ ಕೂಡ ನೀವು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗ್ತದೆ. ಬಿಲ್ಲು ಕಡ್ಡಾಯವಾಗಿರಬೇಕು, ಮತ್ತು MRP ಕಡ್ಡಾಯವಾಗಿ MRPಗೆ ಇರಬೇಕು ಬಿಲ್ಲಲ್ಲಿ, ಅಷ್ಟಕ್ಕೆ ನೀವು ಮಾರಾಟ ಮಾಡಬೇಕು.
ಜೊತೆಗೆ ಏನು ನಿಗದಿತ ನಮೂನೆಗಳಿದ್ದಾವೆ ಆ ನಮೂನೆಗಳಲ್ಲೇ ಬಿಲ್ಗಳನ್ನ ಕೊಡುವಂಥದ್ದಾಗಬೇಕು. ಅದರ ಜೊತೆಗೆ ಪ್ರತಿ ದಿನ ನಾನು ಹೇಳ್ದಾಗೆ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಸ್ಟಾಕ್ ಪೊಸಿಷನನ್ನು ನೀವು ಸೀಡ್ ಸೀಸನಲ್ಲಿ ಸೀಡ್ಸು ಮತ್ತು ಫರ್ಟಿಲೈಸರು ಅದನ್ನ day to day every day ನೀವು ಕೊಟ್ಟಷ್ಟು ನಮಗೇನಾಗುತ್ತೆ, ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಅದನ್ನು ನಮ್ಮದು ಸ್ಟಾಕ್ ಪರಿಸ್ಥಿತಿ ಇಡೀ ತಾಲೂಕಲ್ಲಿ ಸ್ಟಾಕ್ ಎಷ್ಟಿದೆ, ನಮಗೆ ನಮ್ಮ ಬೆಳೆ ಎಷ್ಟು ಬೆಳೆಗಳು ಬಂದಿದ್ದಾವೆ, ಆ ಬೆಳೆಗೆ ಅವಶ್ಯಕತೆ ಇರುವಂಥ ಗೊಬ್ಬರ ಎಷ್ಟು, ಈ ನಮ್ಮ ಹತ್ರ ಈ ಇವತ್ತಿನ ದಿನಕ್ಕೆ ನಮ್ಮ ಹತ್ರ ಸ್ಟಾಕ್ ಎಷ್ಟಿದೆ, ಇನ್ನೂ ಹೆಚ್ಚುವರಿ ಎಷ್ಟು ಬೇಕಾಗ್ಬೋದು, ಅದನ್ನು ನಾವು ತರಿಸ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಸೊ that ಅವಾಗ ಏನಾಗುತ್ತೆ, ಅಭಾವ ಸೃಷ್ಟಿಯಾಗುವಂಥದ್ದು, ರೈತರಿಗೆ ಇನ್ ಟೈಮಲ್ಲಿ ಗೊಬ್ಬರ ಸಿಗದೇ ಇರುವಂಥದ್ದು ಅಂಥದ್ದು ನಮಗೆ ಅವಾಯ್ಡ್ ಆಗ್ತದೆ. ಸೊ that daily ನಾವು ಟ್ಯಾಬ್ಲೆಟ್ ಮಾಡಿಕೊಂಡು ಇಷ್ಟು ಗೊಬ್ಬರ ಇದೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ DAP ಬೇಕಾಗುತ್ತೆ. ನಮ್ಮ ಹತ್ರ ಈಗ ನಾವು ಎಲ್ಲ ಟ್ಯಾಬ್ಲೆಟ್ ಮಾಡಿದಾಗ DAP quantity ಕಡಿಮೆ ಇರುತ್ತೆ. ಇಮಿಡಿಯೇಟ್ ನಾವು ಕೇಳ್ಕೊಬೋದು ಹೆಡ್ ಆಫೀಸ್ಗೆ, ನಮ್ಮ ಭಾಗದಲ್ಲಿ DAP quantity ಕಡಿಮೆ ಇದೆ, ಏನೋ ನಮಗೆ ಟಾಪ್ ಡ್ರೆಸ್ಸಿಂಗ್ ಬರ್ತಾ ಇದೆ, ನಾವು ಮೇಜ್ ಟಾಪ್ ಡ್ರೆಸ್ಸಿಂಗ್ ಬರ್ತಾ ಇದೆ, ಅಥವಾ ಟೊಬ್ಯಾಕೋಗೆ ಹೆಚ್ಚುವರಿ ಗೊಬ್ಬರ ಕೊಡಬೇಕಾಗ್ತದೆ ಅನಾಥರೈಸ್ಡ್ ಅಂದರೆ ಕಲ್ಟಿವೇಷನ್ ಮಾಡ್ತಿರುವಂಥವ್ರಿಗೆ, ಅಥವಾ ಬೇರೆ ಯಾವುದೋ ಒಂದು ಇದಕ್ಕೆ ಗೊಬ್ಬರ ಹಾಕ್ಬೇಕು, ಅದನ್ನೆಲ್ಲ ನಮಗೆ ಅನಲೈಸ್ ಮಾಡ್ಕೊಳ್ಳೋಕೆ ಈಸಿ ಆಗ್ತದೆ ಮತ್ತು ತರಿಸ್ಲಿಕ್ಕೆ ಸುಲಭ ಆಗ್ತದೆ. ಇದೆಲ್ಲ ಆಗಬೇಕು ಅಂತಂದರೆ ತಾವುಗಳು ಕೋಪ್ರೇಟ್ ಮಾಡಬೇಕು. ಕೋಪ್ರೇಟ್ ಮಾಡಿ ಅದನ್ನು ನಮಗೆ ಅಪ್ಡೇಟ್ ಮಾಡಿದ್ರಿ ಅಂತಂದರೆ ನಾವು ಅದನ್ನು ಮೇಲಧಿಕಾರಿಗಳಿಗೆ ಕೊಟ್ಟು ಅದನ್ನು ಎಷ್ಟು ನಮಗೆ ಅವಶ್ಯಕತೆ ಅದನ್ನು ನಾವು ಡಿವಿಯೇಟ್ ಮಾಡಿಸ್ಕೊಳ್ಳೋಕ್ಕೆ ತರಿಸ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ಅದೊಂದು. ಮತ್ತು ಮಂತ್ ಎಂಡಲ್ಲಿ ಕಡ್ಡಾಯವಾಗಿ ನಾನು ಆವಾಗಲೇ ಹೇಳಿದಾಗೆ ಮಂತ್ ಎಂಡಲ್ಲಿ ಏನು ನೀವು ನಿಮ್ಮದು ಸ್ಟಾಕ್ ಪೊಸಿಷನ್ ಏನಿರುತ್ತೆ ಪ್ಲಸ್ ನೀವು ಆ ತಿಂಗಳು ಏನು ಸೇಲ್ಸ್ ಮಾಡಿರ್ತೀರ ಅದನ್ನು ಕಡ್ಡಾಯವಾಗಿ AD ಆಫೀಸ್ಗಳಿಗೆ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡಿ. ಇದಿಷ್ಟು ಇಂಪಾರ್ಟೆಂಟ್ ಇಶ್ಯೂಸು. ಇದು ಬಿಟ್ಟು ಏನಾದರೂ ನೀವು ನಿಮ್ಮ ಡೌಟ್ಸ್ ಇದ್ದರೆ ದಯವಿಟ್ಟು ಕೇಳಿ, ನಾನು.